ಕೇವಲ 1,000 ರೂಪಾಯಿ ಕೊಡಿ ಈ ಸೋಫಾ ತಗೊಂಡು. ಸರ್, ಇದು ಅಸ್ಸಾಂ teak 4 seater dining table ಅಥವಾ ಕ್ವೀನ್ ಸೈಜ್ ಮಂಚ, ಇದು ಕೇವಲ 1,000 ರೂಪಾಯಿ ಕೊಡ್ತಾ ಇರೋದು. ಸರ್, ಇದು ನಮ್ಮ ಹತ್ರ ಇದು ಬುಕಾಟಿ ಸೋಫಾ. ಈ ಬುಕಾಟಿ ಸೋಫಾ ನೋಡ್ತಾ ಇದ್ದೀರಾ? 6 ಸೀಟರ್ ಬುಕಾಟಿ ಸೋಫಾ, 2 ಪಫಿ, ಸೆಂಟರ್ ಟೇಬಲ್ಲು ಮತ್ತು ವುಡನ್ ಪ್ಯಾನಲ್ಸ್ ನೋಡಿ, ಕಪ್ ಹೋಲ್ಡರ್ ಮತ್ತು ಅಡ್ಜಸ್ಟಬಲ್ ಅಡ್ರೆಸ್. ಸರ್, ಈಗ ತೋರಿಸ್ತಾ ಇರೋದು ಉಯ್ಯಾಲೆ ನೋಡಿ, ಯಾವ ಬೇರೆ ಬೇರೆ ಥರ ಉಯ್ಯಾಲೆ ನೋಡಿ, ಸ್ಪೂನ್ ಥರ ಇದೆ, ಇದಿದೆ ನೋಡಿ, ಬೇರೆ ಬೇರೆ ಥರ ಉಯ್ಯಾಲೆ, ಸ್ವಿಂಗ್ಸ್ ಅಂತೀವಲ್ಲ, ಡಬಲ್ ಸೀಟ್ರು ಸಿಂಗಲ್ ಸೀಟ್ರು ನೋಡಿ, ಆರಾಮಾಗಿ ಕುತ್ಕೋಬೋದು, 2 ಜನ 3 ಜನ, ಫುಲ್ ಕಂಫರ್ಟು.
ತುಂಬಾ ಕಡಿಮೆ ಬೆಲೆಗೆ ವೆರೈಟಿ ವೆರೈಟಿ ಸೋಫಾಗಳು ನಿಮ್ಗೆ ಆಫರ್ ಪ್ರೈಸ್ ಅಲ್ಲಿ ಸಿಗಬೇಕು ಅಂತಂದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಈ ಒಂದು ಶಾಪ್ ನಲ್ಲಿ ನೀವೇನಾದ್ರು ಸೋಫಾನ ತಗೊಂಡು ಅದ್ರ ಮೇಲೆ ಕೇವಲ 1000 ರೂಪಾಯಿ ಕೊಟ್ರೆ ಸಾಕು, ತುಂಬಾ ಬೆಲೆ ಬಾಳುವಂತಹ ಫರ್ನಿಚರ್ಸ್ಗಳು ನಿಮ್ಗೆ ಕಾಂಪ್ಲಿಮೆಂಟರಿ ಗಿಫ್ಟ್ ಆಗಿ ಸಿಗುತ್ತೆ. Halli TV ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ನಮ್ಮ Halli TV ಚಾನೆಲ್ ನಲ್ಲಿ ಈಗಾಗಲೇ ನಿಮ್ಗೆ ಹಲವಾರು ಫರ್ನಿಚರ್ ಶಾಪ್ಗಳನ್ನ ಪರಿಚಯ ಮಾಡಿಕೊಟ್ಟಿದ್ದೀವಿ. ಇವತ್ತು ಅದೇ ರೀತಿಯಾದಂತಹ ಒಂದು ಸ್ಪೆಷಲ್ ಆದ ಫರ್ನಿಚರ್ ಶಾಪ್ಸ್ಗಳನ್ನ ನಿಮ್ಗೆ ಪರಿಚಯ ಮಾಡ್ಕೊಡೋದಕ್ಕೆ ಅಂತ ಬಂದಿದ್ದೀನಿ. ಇವರು ಮೋರ್ ಫರ್ನಿಚರ್ಸ್ ಅಂತ ಹೇಳಿ ಸುಮಾರು 15 ವರ್ಷಗಳಿಂದ ಈ ಫರ್ನಿಚರ್ ಫೀಲ್ಡಲ್ಲಿ ಇದ್ದಾರೆ. ಇವರು ಡೈರೆಕ್ಟಾಗಿ ಮ್ಯಾನುಫ್ಯಾಕ್ಚರ್ ಮಾಡಿ ಅವರೇ ಡೈರೆಕ್ಟ್ ಆಗಿ ನಿಮಗೆ ಸೇಲನ್ನು ಮಾಡ್ತಾ ಇದ್ದಾರೆ. ಹಾಗಿದ್ರೆ ಇವ್ರ ಹತ್ರ ಯಾವ್ಯಾವ ಥರ ವೆರೈಟಿ ಫರ್ನಿಚರ್ಸ್ಗಳಿದೆ, ಆಫರ್ಸ್ ಏನು ನಡೀತಾ ಇದೆ, ಹಾಗೆ ಪ್ರೈಸ್ ಏನಿದೆ, ವ್ಯಾರಂಟಿ ಏನು ಅಂತ ಒಂದೊಂದಾಗಿ ಮಾಹಿತಿಯನ್ನು ಅವರಿಂದಾನೇ ಕೇಳಿ ಪಡ್ಕೊಳ್ಳೋಣ. ಕೊನೆ ತನಕ ವಿಡಿಯೋ ನೋಡಿ.
ಸರ್, ನಮ್ಮ ಹತ್ರ ಎಲ್ಲ ಥರ ಫರ್ನಿಚರ್ ಸಿಗುತ್ತೆ. ಸ್ಟಾರ್ಟಿಂಗ್ ನೋಡಿ, ನಮ್ಮ ಹತ್ರ ಇದು 5 ಸೀಟರ್ ಸೋಫಾ. 5 ಸೀಟರ್ ಸೋಫಾ ಕೊಡ್ತಾ ಇರೋದು ಕೇವಲ 9,900 ರುಪೀಸು. 9,900 ರೂಪಾಯಿಗೆ ಒಂದು 5 ಸೀಟ್ ಸಿಗ್ತಾ ಇದೆ. ಮತ್ತು ನಿಮಗೆ ಮನೆಯಲ್ಲಿ ಜಾಗ ಕಡಿಮೆ ಇದ್ದರೆ 3 ಸೀಟ್ ತೊಗೋಬೋದು, ಕೇವಲ 5,400 ರೂಪಾಯಿ. 5,400 ರೂಪಾಯಿ ನಿಮಗೆ 3 ಸೀಟ್ ಸಿಗ್ತಾ ಇದೆ ನೋಡಿ. ಬೇಸಿಕ್ ಸೋಫಾದಲ್ಲಿ ವೆರೈಟಿ ನೋಡಿ ಸರ್, ನಮ್ಮ ಹತ್ರ ಬಂದರೆ ಬೇಸಿಕ್ ಸೋಫಾದಲ್ಲಿ ವೆರೈಟಿ, ಇಲ್ಲಿ 2 ಸೋಫಾ ಇದೆಯಾ ನೋಡಿ, ಇಲ್ಲಿ ಕೂಡ ಇದೆ ನೋಡಿ. ಅದು ಆಲ್ಮೋಸ್ಟ್ ನಿಮಗೆ ಕಸ್ಟಮರ್ ಬೇಕಂದರೆ 25 ಕಲರ್ ಸಿಗುತ್ತೆ. 25 ಕಲರ್ದಲ್ಲಿ ಯಾವುದೋ ಕಲರ್ ಸೆಲೆಕ್ಟ್ ಮಾಡ್ಬೋದು. ಸರ್, ಬೇಸಿಕ್ ಸೋಫಾ ತೋರಿಸಾಯ್ತು, ಈಗ ತೋರಿಸ್ತಾ ಇದ್ದು ಡೈಮಂಡ್ ಸೋಫಾ ನೋಡಿ. ಡೈಮಂಡ್ ಸೋಫಾ ನೋಡಿ ಹೆಂಗಿದೆ, ಕ್ವಾಲಿಟಿ ನೋಡಿ ಹೆಂಗಿದೆ ಸರ್. ಇದು ಬಟನ್ಸ್ ಕೂಡ ಹಾಕ್ಬೋದು, ಇಲ್ಲಾಂದರೆ ಡೈಮಂಡ್ಸ್ ಕೂಡ ಹಾಕ್ಬೋದು, ಅಂದರೆ ಕಸ್ಟಮರ್ ಯಾವ ಥರ ಬೇಕು ಮಾಡ್ಬೋದು ನೋಡಿ. ಅದರಲ್ಲಿ ಕಲರ್ಸ್ ಕೂಡ ಇದೆ ನಮ್ಮ ಹತ್ರ, 20 ಕಲರ್ ಆಪ್ಷನ್ ಸಿಗುತ್ತೆ. ಈ ಸೋಫಾ ಕೊಡ್ತಾರೆ ಕೇವಲ 12,400 ರೂಪಾಯಿ. ಮತ್ತು ನಮ್ಮ ಹತ್ರ ಬಾಕ್ಸ್ ಟೈಪ್ ಸೋಫಾ ಇದೆ ನೋಡಿ, ಈ ಥರ ಬಾಕ್ಸ್ ಟೈಪ್ ಸೋಫಾ, ಪಾಲಿಫಿಲ್ ಇದು ಆರಾಮಾಗಿ ವಾಷಬಲ್, ವಾಶ್ ಮಾಡ್ಬೋದು ಕವರ್ ಇದು. ಇದು ಸೋಫಾ ಕೊಡ್ತಾರೆ ಕೇವಲ 15,400 ರೂಪಾಯಿ. ಇದು ಮಲೇಷಿಯನ್ ಸೋಫಾ, ವುಡನ್ ಪ್ಯಾನಲ್ಸ್ ನೋಡಿ ಯಾವ ಥರ ಇದೆ ಕಂಫರ್ಟು. ಇದು ಥೈರಸ್ ಸಿಗುತ್ತೆ ಇದರಲ್ಲಿ, ಆರಾಮಾಗಿ ಒಳ್ಳೆ ಕಂಫರ್ಟ್ ಸಿಗುತ್ತೆ ನಿಮಗೆ. ಇದು ಮಲೇಷಿಯನ್ ಸೋಫಾ ಅಂತೀವಿ. ಈ ಸೋಫಾ ಕೊಡ್ತಾ ಇರೋದು ಕೇವಲ 24,900 ರುಪೀಸು. ನಿಮ್ಮ ಮನೆಯಲ್ಲಿ ಜಾಗ ಕಡಿಮೆ ಇದ್ದರೆ ಕೂಡ ಒಂದು 3 ಸೀಟರ್ ತೊಗೋಬೋದು, ಅದು ಕೇವಲ 15,000 ರೂಪಾಯಿ 3 ಸೀಟರ್ ಸಿಗುತ್ತೆ. ಇದು ಮಾಡಿರೋದು ಅಸ್ಸಾಂ ಟೀ ಗುಡಲ್ಲಿ. ಇದು ನೋಡಿ ಚಾಕ್ಲೇಟ್ ಫಿನಿಶ್ ಈ ಥರ ಇದೆ. ಅದು Assam teak wood finish, natural finish ಅದು. ಬೇರೆ ಬೇರೆ ಕಲರ್ಸ್ ಬೇರೆ ಬೇರೆ ಸಿಗುತ್ತೆ ನಿಮ್ಮ ಹತ್ರ. ಅದೇ ಮೋರ್ ಫರ್ನಿಚರ್ಗೆ ಬಂದರೆ ನಿಮಗೆ ಬೇರೆ ಹೆಸರು ಮೋರ್ ಇಲ್ಲ, ಫರ್ನಿಚರ್ ಮೋರೆ. ಹೊರಗಡೆ ಆಲ್ಮೋಸ್ಟ್ ನಿಮ್ಗೆ 15ರಿಂದ 14 ಸೋಫಾ ನೋಡ್ಬೋದು ಹೊರಗಡೆ. ಇಷ್ಟು ಸೋಫಾ ಇದೆ, ಬನ್ನಿ ಹೊರಗಡೆ ತೋರಿಸ್ತೀನಿ ಸರ್. ಇದು upholstery cots, queen size upholstery cot ನೋಡಿ ಎಷ್ಟು ಸುಂದರವಾದ ಮಾಡಿದ ಡಿಸೈನ್ ನೋಡಿ. ನಾವು ಮನೇಲಿ ಇಟ್ಟರೆ ಒಂದು ಬೇರೆ ಥರ ಲುಕ್ಕು. ಇದು ಎರಡು ಕಡೆ ಡ್ರಾಯರ್ಸ್ ಬರ್ತದೆ ನೋಡಿ, ಡ್ರಾಯರ್ಸು, ಟಾಪ್ ಲಿಫ್ಟಿಂಗ್, ಆ ಕಡೆ ಟಾಪ್ ಲಿಫ್ಟಿಂಗ್ ಬರ್ತದೆ ಆ ಕಡೆ. ಅಂದರೆ ಫ್ರಂಟಲ್ಲಿ ಲುಕ್ ನೋಡಿ, ನೋಡಿ ಎಷ್ಟು ಈ ಥರ ಅಪೋಲ್ಸ್ಟ್ರಿ ಕಾಟ್ಸು ನಮ್ಮ ಹತ್ರ ಆಲ್ರೆಡಿ ಒಂದು 10 ಪೀಸ್ ಇದೆ. ಬೇರೆ ಬೇರೆ ಕಲರ್, ಬೇರೆ ಬೇರೆ ಡಿಸೈನು. ಇದು ಕಾಟ್ ಕೊಡ್ತಾ ಇರೋದು ಕೇವಲ 23,900 ರೂಪಾಯಿಗೆ ಒಂದು ಫುಲ್ ಸೆಟ್ಟು. ಮ್ಯಾಟ್ರಸ್ ಬಿಟ್ಟು, ಮ್ಯಾಟ್ರಸ್ ಬೇಕಂದ್ರೆ ಸಪ್ರೇಟ್ ಆಗುತ್ತೆ ಸರ್. ಇದು ನಮ್ಮ ಹತ್ರ ಇದು ಬುಕಾಟಿ ಸೋಫಾ. ಈ ಬುಕಾಟಿ ಸೋಫಾ ನೋಡ್ತಾ ಇದ್ದೀರಾ? 6 ಸೀಟರ್ ಬುಕಾಟಿ ಸೋಫಾ, 2 ಪಫಿ, ಸೆಂಟರ್ ಟೇಬಲ್ಲು ಮತ್ತು ವುಡನ್ ಪ್ಯಾನಲ್ಸ್ ನೋಡಿ, ಕಪ್ ಹೋಲ್ಡರ್ ಮತ್ತು ಅಡ್ಜಸ್ಟಬಲ್ ಅಡ್ರೆಸ್. ಈ ಪ್ರೀಮಿಯಂ ಆದ ಸೋಫಾ ಬುಕಾಟಿ ಸೋಫಾ ಅಂತೀವಿ. ಇದರಲ್ಲಿ ನಿಮ್ಗೆ ಕಲರ್ ಆಪ್ಷನ್ ಕೂಡ ಸಿಗುತ್ತೆ ನೋಡಿ, ಈ ಕಲರ್ ಈ ಕಲರ್ ಸಿಗುತ್ತೆ. ಈ ಸೋಫಾ ಕೇವಲ ನಾವು ಕೊಡ್ತಾ ಇರೋದು 47,900 ರುಪೀಸ್, 47,900 ರೂಪಾಯಿಗೆ ಫುಲ್ ಸೆಟ್ಟು. ಮತ್ತು ಕೇವಲ 1,000 ರೂಪಾಯಿ ಕೊಡಿ ಈ ಸೋಫಾ ತಗೊಂಡು, ನಾನು ನಿಮಗೆ ವರ್ತ್ ಆಫ್ 15,000 ರುಪೀಸು ಇದು ಕೊಡ್ತೀನಿ ನೋಡಿ. ಒಂದು ಪ್ರೀಮಿಯಂ ಸ್ವಿಂಗು, ಒಂದು ರಿಕ್ಲೈನರ್ ಚೇರು ಸರ್. ಇದು Assam teak 4 seater dining table ಅಥವಾ ಕ್ವೀನ್ ಸೈಜ್ ಮಂಚ, ಇದು ಕೇವಲ 1,000 ರೂಪಾಯಿ ಕೊಡ್ತಾ ಇರೋದು. ಆ ಸೋಫಾ ತೊಗೊಂಡ್ರೆ ಇದು ಕೇವಲ 1,000 ರೂಪಾಯಿಗೆ ಅದು ಕಾಂಪ್ಲಿಮೆಂಟ್ ಕೊಡ್ತಾ ಇರೋದು ಸರ್. ಇವಾಗ ತೋರ್ಸರ್ ಡಿಫ್ರೆಂಟ್ ಆಗಿ ಪ್ರೀಮಿಯಂ ಸೋಫಾಸು, ಅದು ಮಹಾರಾಜ ಸೋಫಾ ನೋಡಿ, ಯಾವ ಥರ ಮಹಾರಾಜ ಸೋಫಾ ಇದೆ ನಮ್ಮ ಹತ್ರ. ಇದು ಪಾಲಿಶ್ ಇಲ್ಲ ಸರ್, ಇದು PU paint, PU paint ಆಗಿರೋ ಸೋಫಾ ನೋಡಿ. ಮತ್ತು ನೋಡಿ ಬೇರೆ ಬೇರೆ ಇದೊಂದು ಕಲರ್ ಇದೆಯಾ ನೋಡಿ, ಇದೊಂದು ಥರ ಸೋಫಾ, ಇದು ಅಷ್ಟೇ. ಇದು ನಾರ್ಮಲ್ ಪಾಲಿಶ್ ಇದು ಪೇಂಟ್ ಇಲ್ಲ, ಪಾಲಿಶು ನೋಡಿ. ಇದೊಂದು ಕಲರು, ಅದೊಂದು ಕಲರು ನೋಡಿ, ಇದೊಂಥರ ಬೇರೆ ಡಿಫ್ರೆಂಟ್ ಥರ ಮಹಾರಾಜ ಸೋಫಾ ನೋಡಿ, ಯಾವ ಥರ ಕಾರ್ವಿಂಗ್ ಇದೆ ನೋಡಿ. ಈ ಥರ ಹ್ಯಾಂಡ್ ಮೇಡ್ ಕಾರ್ವಿಂಗ್ಸ್ ನೋಡಿ. ಇದು ಇರೋದು ಅಸ್ಸಾಂ ಟೀಕುಡಲ್ಲಿ, ಅದೆಲ್ಲ ಇರೋದು ಬರ್ಮಾ ಟೀಕಲ್ಲಿ. ಬಟ್ ನಮ್ಮ ಹತ್ರ ಇಲ್ಲ, ಏನಕ್ಕಂದರೆ ನಾವು ಮ್ಯಾನುಫ್ಯಾಕ್ಚರರ್ಸು. ಈ ಸೋಫಾ ಕೊಡ್ತಾ ಇರೋದು ಕೇವಲ 34,900 ರೂಪಾಯಿಗೆ ಸರ್. ಇವಾಗ ಸೋಫಾ ತೋರಿಸಿದ್ದೀನಿ, ಈಗ ಡೈನಿಂಗ್ ಟೇಬಲ್ ತೋರಿಸ್ತಾ ನೋಡಿ, granite, marble top, glass top, normal plain sir. ಇದು ಸ್ಪೆಷಲ್ ಆಗಿದೆ ಡೈನಿಂಗ್ ಟೇಬಲ್, ಏನಕ್ಕಂದರೆ ಸ್ಪೇಸ್ ಸೇವಿಂಗ್ ಇದು ನೋಡಿ. ಆರಾಮಾಗಿ ನೀವು ಚೇರ್ ರಿಮೂವ್ ಮಾಡಿ ಕೂತ್ಕೋಬೋದು ನೋಡಿ. ಕಾಂಪ್ಯಾಕ್ಟ್ ಡೈನಿಂಗ್ ಟೇಬಲ್ ಅಂತೀವಲ್ಲ, ಮನೇಲಿ ಇಟ್ಟರೆ ಬೇರೆ ಡೈನಿಂಗ್ ಟೇಬಲ್ ಅದು ಒಂದು ಶೋಪೀಸ್ ಥರ ಇದು. ಇದು ಕೇವಲ ಕೊಡ್ತಾ ಇರೋದು 18,900 ರೂಪಾಯಿಗೆ ಒಂದು 4 ಸೀಟರ್ ಡೈನಿಂಗ್ ಟೇಬಲ್. ಮತ್ತು ನಮ್ಮ ಹತ್ರ ಗ್ರಾನೈಟ್ ಇದೆ. ಗ್ರಾನೈಟ್ 4 ಸೀಟರ್ ತೊಗೊಂಡ್ರೆ ನಿಮಗೆ 14,900 ರೂಪಾಯಿ ನೋಡಿ. ಅದೇ ಥರ ಸ್ಪೇಸ್ ಸೇವಿಂಗ್ ಇದು ಕೂಡ ಇದೆ. ಮತ್ತು 6 ಸೀಟರ್ ಇದೆ, ಮತ್ತು ಇದರಲ್ಲಿ 6 ಸೀಟರ್ ಇದೆ, ಮತ್ತು ಅದೇ ಮಾರ್ಬಲ್ ಟಾಪಲ್ಲಿ 6 ಸೀಟರ್ ನೋಡಿ. ಮಾರ್ಬಲ್ ಟಾಪ್ 6 ಸೀಟ್ರು ಸರ್. ಒಂದು ಮನೇಲಿ ಇಟ್ಟರೆ ಗ್ಯಾರಂಟಿ ಬರೋರೆಲ್ಲ ಕೇಳ್ತಾರಲ್ಲ, ಹೆಂಗಿದೆ ಅದು, ಎಲ್ಲಿ ತೊಗೊಂಡ್ರಿ ಅಂತ ನೋಡಿ. Marble top dining table 32,900 ರೂಪಾಯಿ ಕೊಡ್ತಾ ಇರೋದು ಸರ್. ಇವಾಗ ಡೈನಿಂಗ್ ಟೇಬಲ್ ತೋರಿಸ್ತಾ ಇರೋದು ಪ್ರೈಸ್ ವೈಸ್ ನೋಡಿ. ಇದು 4 ಸೀಟರ್ ಡೈನಿಂಗ್ ಟೇಬಲ್ಲು ನೋಡಿ, ಟೆಕ್ಸ್ಚರ್ ಹೆಂಗಿದೆ, ಮತ್ತು ಸಾಲಿಡ್ ವುಡ್ ಸರ್ ಇದು ಮಾಡಿರೋದು ಅಸ್ಸಾಂ ಟೀ ಕುಡಲ್ಲಿ. ಈ ಡೈನಿಂಗ್ ಟೇಬಲ್ ಎಷ್ಟು ಸುಂದರ ಆಗಿದೆ. ಅದೇ ಥರ ಒಂದು ಸ್ಪೆಷಲ್ ಪ್ರೈಸ್ ಕೂಡ ಇದೆ, ಶಾಕಿಂಗ್ ಪ್ರೈಸ್ ಅನ್ಬೋದು. ಈ ಡೈನಿಂಗ್ ಟೇಬಲ್ ಕೊಡ್ತಾ ಕೇವಲ 12,900 ರೂಪಾಯಿಗೆ 4 ಸೀಟರ್ ಡೈನಿಂಗ್ ಟೇಬಲ್ ಸರ್. ಇವಾಗ ಡೈನಿಂಗ್ ಟೇಬಲ್ ಸರ್ ತೋರಿಸಿದ್ದೀನಿ, ತೋರಿಸ್ತಾ ಇರೋದು ನೋಡಿ ಅಪೋಲ್ಸ್ಟ್ರಿ ಕಾಟ್ಸ್, ಯಾವ ಥರ ಅಪೋಲ್ಸ್ಟ್ರಿ ಕಾಟ್ಸ್ ನೋಡಿ. ಇದು ಫಿಟ್ಟಿಂಗ್ ಮಾಡಿದ್ರೆ ಒಂಥರ ಬೇರೆ ಥರ ಲುಕ್ಕು ನೋಡಿ, ಒಂದು ಸನ್ಫ್ಲವರ್ ಥರ ಇದೆ, ಬೇರೆ ಬೇರೆ ಕಲರಲ್ಲಿ ಬೇರೆ ಬೇರೆ ಡಿಸೈನ್ ಸಿಗುತ್ತೆ ನೋಡಿ. ಅದೇ ಥರ ತೋರಿಸ್ಕೊಂಡು ಹೋಗೋಣ ನೋಡಿ. ಇದೊಂದು ಬೇರೆ ಕಲರಾ, ಬೇರೆ ಡಿಸೈನಾ. ಇದೊಂದು ನೋಡಿ ಲೈನ್ಸ್ ಮಾಡಲ್ಲು ನೋಡಿ, ಇದೊಂದು ಥರ ಬೇರೆ ಡಿಸೈನು ನೋಡಿ, ಗೋಲ್ಡನ್ ಕಲರ್ ನೋಡಿ ಸರ್. ಅದೇ ಥರ ಹಿಂದೆ ಹಿಂದೆ ಆಲ್ರೆಡಿ ಬೇರೆ ಬೇರೆ ಕಲರ್ಸ್ ಇದೆ. ಅಪೋಲ್ಸ್ಟ್ರಿ ಕಾರ್ಡ್ಸ್ ನಮ್ಮ ಹತ್ರ ಆಲ್ಮೋಸ್ಟ್ 10 ಪೀಸ್ ಇದೆ. ಅದೇ ಹೇಳಿದಲ್ಲ ಪದೇ ಪದೇ, ನಮ್ಮ ಮೋರ್ ಫರ್ನಿಚರ್ ಬಂದರೆ ಬೇರೆ ಹೆಸರು ಮೋರಿಲ್ಲ, ಫರ್ನಿಚರ್ ಕೂಡ ಮೋರೆ ನೋಡಿ. ಈ ಥರ ಕಾರ್ಡ್ಸ್ ಬೇಕಾ ನಿಮಗೆ? ಪಾಲಿಶ್ ಥರ ಕಾರ್ಡ್ಸು, ಈ ಥರ ಕಾರ್ಡ್ಸ್ ನಮ್ಮ ಹತ್ರ ಸ್ಟಾರ್ಟಿಂಗ್ ಎಷ್ಟು ಹೇಳಿ, 8,400 ರೂಪಾಯಿ ನೋಡಿ. ಇಲ್ಲಿ ಬನ್ನಿ, ಬೇರೆ ಬೇರೆ ಕಲರ್ಸ್ ನೋಡಿ, ಬೇರೆ ಬೇರೆ ಡಿಸೈನ್, ಬೇರೆ ಬೇರೆ ಕಲರ್ಸು.
ನೋಡಿ, ಕುಷನ್ ಬರ್ತದೆ ನೋಡಿ. ಸ್ಟಾರ್ಟಿಂಗ್ ನಮ್ಮ ಹತ್ರ 8,400 ರೂಪಾಯಿಗೆ ಕಾಟ್ ಸಿಗುತ್ತೆ. ಮತ್ತು ಅದು ಬಿಟ್ಟು ಹೆಚ್ ಸ್ಟೋರೇಜ್ ಬೇಕು ನಿಮಗೆ. ಹೆಚ್ ಸ್ಟೋರೇಜ್ ಅಂದರೆ ಡ್ರಾಯರು, ಸೀಕ್ರೆಟ್ ಟಾಪ್ ಲಿಫ್ಟಿಂಗ್ ಅಂತೀವಿ, ಈ ಥರದ್ದು ಕೂಡ ಟಾಪ್ ಲಿಫ್ಟ್ ಸೀಕ್ರೆಟ್ ಸ್ಟೋರೇಜ್ ಇದು. ಸರ್, ಈಗ ತೋರಿಸ್ತಾ ಇರೋದು dressing tables, trending dressing tables ನೋಡಿ. ಡ್ರಾಯರು, ಡೋರು, ಸ್ಟೂಲು ನೋಡಿ. ಇದು ಕೊಡ್ತಿರೋ ಡ್ರೆಸ್ಸಿಂಗ್ ಟೇಬಲು ಕೇವಲ 5,400 ರೂಪಾಯಿ ನೋಡಿ. ಇದು ಕೂಡ ಅಷ್ಟೇ, ಇದು ಸ್ಲೈಡಿಂಗು, ಗೊತ್ತೇ ಆಗಲ್ಲ ನಿಮಗೆ ಡೋರ್ ಇದೆ ಅಂತ ನೋಡಿ. ಸೀಕ್ರೆಟ್ ಡೋರ್ ಥರ ಇದು ನೋಡಿ, ಆರಾಮಾಗಿ ನೀವು ಯೂಸ್ ಮಾಡ್ಬೋದು. ಇದು ಕೇವಲ ಕೊಡ್ತಾ ಇರೋದು 5,900 ರೂಪಾಯಿ ನೋಡಿ. ಫುಲ್ ರೊಟೇಟು, ಬೇರೆ ಥರ ಮಾಡಲ್ ನೋಡಿ. ಡೋರು, ಡ್ರಾಯರ್ಸು ನೋಡಿ ಎಲ್ಲ ಸಿಗುತ್ತೆ ನಿಮಗೆ. ಇದು ಕೊಡ್ತಾ ಇರೋದು ಕೇವಲ 5,900 ರೂಪಾಯಿ. ಸರ್, ಇಷ್ಟು ಸುಂದರ ಡ್ರೆಸ್ಸಿಂಗ್ ಟೇಬಲ್ಸ್ ಇದೆ ನೋಡಿ ನಮ್ಮ ಹತ್ರ. ಡ್ರೆಸ್ಸಿಂಗ್ ಟೇಬಲ್ ಸ್ಟಾರ್ಟಿಂಗ್ ಎಷ್ಟು? ಶಾಕಿಂಗ್ ಪ್ರೈಸ್ ಸರ್, ಕೇವಲ 3,400 ರೂಪಾಯಿ ಡ್ರೆಸ್ಸಿಂಗ್ ಟೇಬಲ್ ಸಿಗ್ತದೆ ನಿಮಗೆ ನೋಡಿ. ಡೋರು, ಡ್ರಾಯರ್ ನೋಡಿ, ಡೋರ್ ಇಲ್ಲ ನೋಡಿ, ಒಂದು ಆರಾಮಾಗಿ ನೀವು ಕ್ಲೋಸ್ ಮಾಡಿಬಿಟ್ಟು ಕೂತ್ಕೊಂಡು ಡ್ರೆಸ್ಸಿಂಗ್ ಮಾಡ್ಬೋದು. ಕೇವಲ 3,400 ರೂಪಾಯಿ ಡ್ರೆಸ್ಸಿಂಗ್ ಟೇಬಲ್ ಸ್ಟಾರ್ಟ್ ಆಗ್ತದೆ ನಮ್ಮ ಹತ್ರ. ಸರ್, ಈಗ ತೋರಿಸ್ತಾ ಇರೋದು ಉಯ್ಯಾಲೆ ನೋಡಿ. ಯಾವ ಬೇರೆ ಬೇರೆ ಥರ ಉಯ್ಯಾಲೆ ನೋಡಿ, ಸ್ಪೂನ್ ಥರ ಇದೆ, ಇದಿದೆ ನೋಡಿ. ಬೇರೆ ಬೇರೆ ಥರ ಉಯ್ಯಾಲೆ, ಸ್ವಿಂಗ್ಸ್ ಅಂತೀವಲ್ಲ, ಡಬಲ್ ಸೀಟ್ರು, ಸಿಂಗಲ್ ಸೀಟ್ರು ನೋಡಿ. ಆರಾಮಾಗಿ ಕುತ್ಕೋಬೋದು 2 ಜನ 3 ಜನ, ಫುಲ್ ಕಂಫರ್ಟು. ಬೇರೆ ಬೇರೆ ಥರ ನೋಡಿ. ಇದು ಉಯ್ಯಾಲೆ ಮಾತ್ರ ಸ್ಟಾರ್ಟಿಂಗ್ ಬಂದು ಕೇವಲ 6,400 ರೂಪಾಯಿಗೆ ಫುಲ್ ಸೆಟ್ ಸಿಗುತ್ತೆ ನೋಡಿ. ಇದು ಪ್ರೀಮಿಯಂ ಸಿಗುತ್ತೆ 10,900 ರೂಪಾಯಿಗೆ. ಅದು ಬಿಟ್ಟರೆ ಇದು ತೊಗೊಂಡ್ರೆ ನೀವು 8,900 ರೂಪಾಯಿ. ಮತ್ತು ಒಂದು ಡಬಲ್ ಸೀಟ್ರು ತೊಗೊಂಡ್ರೆ ನೀವು ಕೇವಲ 15,900 ರೂಪಾಯಿ. ಸರ್, ಇದು ಎಲ್ಲ ಹೆವಿ ವೇಟು ತಳ್ಳುತ್ತೆ. ಇದು 300 kg weight capacity ಇದು, ಡಬಲ್ ಸ್ಪ್ರಿಂಗ್, ಡಬಲ್ ಸ್ಟ್ಯಾಂಡ್. ಮತ್ತು ಇದೆಲ್ಲ ಬಂದರೆ ನೀವು 150 ವೇಟ್ ಕೆಪಾಸಿಟಿ ಇದು. ಬೇರೆ ಬೇರೆ ಪೀಸು, ಬೇರೆ ಬೇರೆ ಕಲರು, ಬೇರೆ ಬೇರೆ ಪ್ರೈಸು. ಸರ್, ವುಡನ್ ಸೋಫಾ ತೋರಿಸ್ತೀನಿ ನನಗೀಗ ನೋಡಿ. ಎಷ್ಟು ಸುಂದರವಾದ ಪೀಕಾಕ್ ಮಾಡಲ್ ನೋಡಿ. ಪೀಕಾಕ್ ಮಾಡಲ್ ಸೋಫಾಸು, ಪೀಕಾಕ್ ನೋಡಿರ್ತಾರಲ್ಲ ಅದೇ ನೋಡಿ, ಫೆದರ್ ಥರ ಇದು. ಇಲ್ಲ ಅಸ್ಸಾಂ ಟೀಕು ಸಾಲಿಡ್ ವುಡ್ಡಿದು. ಅದೇ ಥರ ಒಂದು ಬೇರೆ ಬೇರೆ ಮಾಡಲ್ಸ್ ಬೇರೆ ಬೇರೆ ನೋಡಿ. ಇದೊಂದು ಬೇಸಿಕ್ ಸೋಫಾ ಕೇವಲ ಕೊಡ್ತಾ ಇರೋದು 12,900 ರೂಪಾಯಿಗೆ ಒಂದು 5 ಸೀಟರ್ ಸೋಫಾ ಅಸ್ಸಾಂ ಟೀಕ್ ವುಡ್ಡು. ನಂಬಲ್ಲ ನೀವು, ಆ ಪ್ರೈಸಲ್ಲಿ ಕೊಡ್ತಾ ಇರೋದು ವಿತ್ ಕುಷನ್ಸ್ ಎಲ್ಲ ಸೇರಿ. ಮತ್ತು ನಿಮ್ಮ ಟೈಗರ್ ಲೆಗ್ ನೋಡಿ, ಟೈಗರ್ ಲೆಗ್ಗು ಬೇರೆ ಬೇರೆ ಥರ ಇದು ನೋಡಿ, ಅಲ್ಲಿ ಒಂದು ಟೈಗರ್ ಲೆಗ್ಗು. ವುಡನ್ ಸೋಫಾದಲ್ಲಿ ನೋಡಿ ಒಂದು 5 ಪೀಸ್ ಇದೆ ನಮ್ಮ ಹತ್ರ, ಬೇರೆ ಬೇರೆ ಡಿಸೈನ್, ಬೇರೆ ಬೇರೆ ಕಲರ್ಸು. ಕೇವಲ ಸ್ಟಾರ್ಟಿಂಗ್ ನಮ್ಮ ಹತ್ರ ಕೊಡ್ತಾ ಇರೋದು ವುಡನ್ ಸೋಫಾ ಕೇವಲ 12,900 ರೂಪಾಯಿಗೆ. ಮತ್ತು ಅದೇ ಥರ ನಿಮಗೆ ವಾರ್ಡ್ರೋಬ್ಸ್ ನೋಡಿ, ಬೇರೆ ಬೇರೆ ಥರ ವಾರ್ಡ್ರೋಬ್ಸ್ ನೋಡಿ. ವಾರ್ಡ್ರೋಬ್ಸು ಎಷ್ಟು ಚೆನ್ನಾಗಿದೆ, ಒಳಗಡೆ ಕೂಡ ಸೇಮ್ ಟೆಕ್ಸ್ಚರು ವಾರ್ಡ್ರೋಬ್ಸ್. ಇದು ಕೊಡ್ತಾ ಇರೋದು ಕೇವಲ 8,400 ರೂಪಾಯಿ. 2 ಡೋರ್ ಇದೆ, 3 ಡೋರ್ ಇದೆ, ದೇವ್ರ ಮನೆ ಇದೆ ನೋಡಿ. ಎಲ್ಲ ಆಫೀಸು ಮನೆ ಬೇಕಾದ ಎಲ್ಲ ಫರ್ನಿಚರ್ ಸಿಗುತ್ತೆ ನಿಮ್ಗೆ ನೋಡಿ. 3 door wardrobe, 2 door wardrobe, ದೇವ್ರ ಮನೆ, ಆಫೀಸು ಎಲ್ಲ ಥರ ಫರ್ನಿಚರ್ ಸಿಗುತ್ತೆ ಸರ್ ನಮ್ಮ ಹತ್ರ. ಸರ್, ನಮ್ಮ ಹತ್ರ ಸೋಫಾಸು 5,400 ರೂಪಾಯಿ ಸ್ಟಾರ್ಟಿಂಗು. ಕ್ವಾಟ್ಸ್ ಮಂಚ ಅದು ಬಂದು 8,400 ರೂಪಾಯಿ ಸ್ಟಾರ್ಟಿಂಗು. ಮತ್ತು ವಾರ್ಡ್ರೋಬ್ಸು 8,400 ರೂಪಾಯಿಗೆ. ಮತ್ತು ಬೇರೆ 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 ಎಲ್ಲ ಥರ ಫರ್ನಿಚರ್ ಸಿಗುತ್ತೆ ಸರ್ ನಮ್ಮ ಹತ್ರ. ಬೇರೆ ಕಡೆ ಏನಂದರೆ ಪ್ರೀಮಿಯಮ್ ಇಟ್ಕೊತಾರೆ, ಬೇಸಿಕ್ ಇಟ್ಕೊತಾರೆ. ನಮ್ಮ ಹತ್ರ ಬಂದರೆ ನೀವು ಬೇಸಿಕ್ ಅಂದರೆ ಪ್ರೀಮಿಯಮ್ವರೆಗೂ ಸಿಗುತ್ತೆ. ಎಲ್ಲ ಥರದ ಫರ್ನಿಚರ್ ಸಿಗುತ್ತೆ. ಮನೆಗೆ ಬೇಕಾದ ಫರ್ನಿಚರ್, ಮದುವೆಗೆ ಬೇಕಾದ ಫರ್ನಿಚರ್, ಆಫೀಸ್ಗೆ ಬೇಕಾದ ಫರ್ನಿಚರ್, ಎಲ್ಲ ಥರ ಫರ್ನಿಚರ್ ಸಿಗುತ್ತೆ. ಸೊ ವ್ಯಾರಂಟಿ 1 ಇಯರಿಂದ 5 ಅವರ್ಸ್ ಇದೆ. ಬೇರೆ ಬೇರೆ ಫರ್ನಿಚರ್ ಬೇರೆ ಬೇರೆ ವ್ಯಾರಂಟಿ ಇದೆ ಅಂತ ಇಲ್ಲ. ಯಾಕಂದರೆ ನಾವು ಟೋಪಿ ಹಾಕಿ ಕೆಲಸ ಮಾಡಲ್ಲ.
ಏನಿದೆ ನಿಜವಾಗಿ ಹೇಳ್ತೀವಿ, ಆ ವುಡ್ ಅಂದರೆ ಆ ವುಡ್ಡೇ, ಆ ವುಡ್ ಸೋಫಾ ಅದೇ ಅಂದರೆ ಬೆಸ್ಟ್ ಪ್ರೈಸ್ ಏನಕ್ಕಂದರೆ ನಾವು ಆ ಓನ್ ಮ್ಯಾನುಫ್ಯಾಕ್ಚರಿಂಗ್, ನಮ್ಮಿಂದ ಡೈರೆಕ್ಟ್ ಗ್ರಾಹಕರಿಗೆ, ಮಧ್ಯದಲ್ಲಿ ಯಾರು ಹೋಲ್ಸೇಲ್ ಇಲ್ಲ, ರಿಟೇಲ್ ಇಲ್ಲ, ಅದರಿಂದ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ಗೆ ಗ್ರಾಹಕರಿಗೆ. ಸರ್, ಸ್ಕ್ರೀನ್ ಮೇಲೆ ಬರ್ತಾರೋ ಕೆಳಗಡೆ ನಂಬರು, ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಮತ್ತೆ ಭೇಟಿಯಾಗಿ ನಮ್ಮ ಅಂಗಡಿಗೆ ಬನ್ನಿ. ಇದು ಅಂಗಡಿ ಇರೋದು ನಮ್ಮದು RT ನಗರ ದೇವೇಗೌಡ ಮೇನ್ ರೋಡಲ್ಲಿ ಕಾರ್ನರಲ್ಲಿ ಸಿಗುತ್ತೆ ನಿಮಗೆ ಮೋರ್ ಫರ್ನಿಚರ್ ಅಂತ. ನಂಬರಲ್ಲಿ ಇದೆ, ಕಾಂಟ್ಯಾಕ್ಟ್ ಮಾಡಿ. ವಾಟ್ಸಪ್ ಮಾಡ್ತೀವಿ, ಲೊಕೇಶನ್ ಶೇರ್ ಮಾಡ್ತೀವಿ, ಫೋಟೋಸ್ ಕಳಿಸ್ತೀವಿ.
ನಮ್ಮ ಮೋರ್ ಫರ್ನಿಚರ್ಸ್ನಲ್ಲಿ ಬೇಸಿಕ್ ಸೋಫಾಯಿಂದ ಹಿಡಿದು ರಾಜ ಮಹಾರಾಜ ಸೋಫಾವರೆಗೂ, ಡೈನಿಂಗ್ ಟೇಬಲಿಂದ ಹಿಡಿದು ಡ್ರೆಸ್ಸಿಂಗ್ ಟೇಬಲ್ವರೆಗೂ ಎಷ್ಟೊಂದು ವೆರೈಟಿ ಫರ್ನಿಚರ್ಸ್ಗಳು ಇದೆ ಅಂತ ಹೇಳಿ. ಸೊ ಇಂಥ ಫರ್ನಿಚರ್ಸ್ಗಳು ತುಂಬ ಕಡಿಮೆ ಬೆಲೆಯಲ್ಲಿ ಒಳ್ಳೆ ಆಫರ್ ಪ್ರೈಸಲ್ಲಿ ನಿಮಗೆ ಬೇಕು ಅಂತಂದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ ಮಾಹಿತಿಯನ್ನು ಪಡೆದುಕೊಳ್ಳಿ.